ಕೊಡು.
ನಮ್ಮ ಮನ್ಯಾಗ ಇನ್ನೂ ಅಡ್ಗಿನ ಮಾಡಿಲ್ಲ.
ತಂಗಳ ಅಡಿಗೆ ಇರ್ಬೇಕಲ್ಲ,
ತಂಗಳದ್ದೆಲ್ಲ ನನ್ನ ಏನ್ ತಿಂದು ಕುಂತಾಳಲ್ಲ.
ಸ್ವಲ್ಪ ರೊಕ್ಕಾರ ಕೊಡು.
ರೊಕ್ಕ ರೊಕ್ಕ ಕೊಡಾಕ ಸೌಡಿಲ್ಲೋ ಸೌಡಿಲ್ಲ.
ಸುಳ್ಳು ಹೇಳಿ ಬೇಡ ಸಾಹುಕಾರ.
ಸುಳ್ಳು ಯಾಕೆ ಹೇಳಿ? ನಿಮ್ಮ ಪ್ರಾಣಿಗೂ ಸೌಡಿಲ್ಲ.
ಸಾಹುಕಾರ, ಒಂದು ಮುಗಿದು ಮತ್ತೊಂದು ಬರೋದ್ರೊಳಗ ಇಲ್ಲಿ ನಿನ್ನ ಬಿಡಾಕ ಅವನಿಗೂ ಸೌಡಿಲ್ಲ. ನೀನಂದುಕೊಂಡಂಗ ಯಾವುದು ನಡೆಯೋದಿಲ್ಲ. ಇಲ್ಲಿ ನಿಂದ್ರಾಕ ನನಗೂ ಮನಸ್ಸಿಲ್ಲ.
ಮನಸ್ಸಿಲ್ಲ ಅಂದ್ಮ್ಯಾಗ ಹೋಗ. ಶಂಕರ.
ಇರಾಕ ಯಾರು ಬಂದಿಲ್ಲ, ಎಲ್ರು ಹೋಗೋರ. ನಾನು ಬಂದ ಕೆಲಸ ಮುಗೀತು, ಹೋಗ್ತೀನಪ್ಪ, ಹೋಗ್ತೀನಿ. ಸೌಡಿಲ್ಲದ ಸಾಹುಕಾರ ಅಲ್ಲಿರ್ತೀನಿ.
ಆ
ಗಡನ ಬಾ, ಗಡನ ಬಾ.
ನಾ ಯಾಕೆ ಬರ್ಲಿ? ನನಗ ಬಾಯಿ ಬರಂಗ
ಬದುಕೇನು ಮಾಡಿದೆ ಇಲ್ಲಿ, ಸೊಳ್ಳೆ ಮುದಕಾಗಿ ಮೆರೆದೆಲ್ಲೋ ಚೀ ಹುಚ್ಚು ಮರುಳೆ. ಬದುಕೇನು ಮಾಡಿದೆ ಇಲ್ಲಿ, ಸೊಳ್ಳೆ ಮುದಕಾಗಿ ಮೆರೆದೆಲ್ಲೋ ಚೀ ಹುಚ್ಚು ಮರುಳೆ. ಅದಕ್ಕೆ ಕೇಳುವ ಯಮನಲ್ಲೇ, ಅದಕ್ಕೆ ಕೇಳುವ ಯಮನಲ್ಲೇ, ಸತ್ಯನೆದುರಿಟ್ಟು ನೋಡಿಕೊ ಮುನಿಸಿ ಜಂಬಲ್ಲೆ. ಹೋಗುತ್ತಿಹುದು ಕಾಯ ವ್ಯರ್ಥ, ಇದರ ಲಾಘವ ತಿಳಿದವ ಯೋಗಿ ಸಮರ್ಥ. ಹೋಗುತ್ತಿಹುದು ಕಾಯ ವ್ಯರ್ಥ.
ಈಕೇನು ಕೈ ಮುಕ್ಕೊಂಡು ಅವನಿಂದ ಹೊಂಟ್ಲಲ್ಲ, ಶರಣಮ್ಮ ಆಕೆನ ಇನ್ನ?
ಹೋಗ್ಲಿ ಬಿಡ್ರಿ, ನೀವು ಹೋಗಿದ್ ಕೆಲಸ ಏನಾಯ್ತು?
ಅವ್ರು ರಸಿಕರ ದೊಡ್ಡಪ್ಪ ಅವ್ರು ಭೇಟಿಯಾಗಿದ್ರು. ಅವ್ರು ಹೇಳಿದ್ರು, ನೋಡ್ರಿ ನಮಗಿರೋ ಒಬ್ಬ ಮಗ, ನಮ್ದು ಸಾಕಷ್ಟು ಆಸ್ತಿ ಐತಿ, ವರದಕ್ಷಿಣೆ ವರೋಪಚಾರ ಏನು ಬೇಡ, ನಿಮ್ಮ ಮಗಳು ಕೊಟ್ಟು ಮದುವೆ ಮಾಡಿದ್ರು ಸಾಕಂದ್ರು. ಆಯ್ತು ಅಂದು ಒಪ್ಪಿಗೆ ಕೊಟ್ಟು ಬಂದನಿ.
ಅಲ್ರಿ, ನಿಮಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ?
ಯಾಕ?
ಅವ್ರೇನು ಬೇಡ ಅಂತ ಹೇಳಿದ್ರೆ ನೀವು ಕೇಳ್ಕೊಂಡು ಹಾಗೆ ಬಂದ್ಬಿಡೋದಾ?
ಮತ್ತೇನ್ ಮಾಡ್ಬೇಕು?
ನಾವು ಏನಾದ್ರೂ ವರದಕ್ಷಿಣೆ ಕೊಡ್ಬೇಕ್ರಿ.
ಆ
ನಮ್ಮ ಕಡೆಯಿಂದ ಒಂದು ಕಾರ್ ಕೊಡ್ಸೋಣ.
ಹಾ ಹಾ ಹಾ
ಎರಡು ಬಿಲ್ಡಿಂಗ್ ಕಟ್ಸಿದೀವಲ್ಲ, ಅದನ್ನು ಅವನ ಹೆಸರಿಗೆ ಬರ್ದ್ಬಿಡೋಣ.
ಹಾ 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 ಹಾ
ಆಮೇಲೆ ಹತ್ತು ಎಕರೆ ನೀರಾವರಿ ಜಮೀನು ಇದೆಯಲ್ಲ, ಅದನ್ನು ಅವನೇ.
ಹಾ ಹಂಗ ನನ್ನ ಕೊಟ್ಬಿಡು ಅವನಿಗೆ.
ಅಲ್ಲ ರೀ, ಹಳೆ ಬ್ಯಾಗ್ ಹೊಸ ಕೊಡೋಣ ಬಿಡಿ.
ಅವ್ ಹೊಸ ಬೇಕು, ನಿನಗೆ ಹೊಸ ನಡೆಯಂಗಿಲ್ಲ ನಿನಗ.
ಡ್ಯಾಡಿ, ನಂಗೆ ಈಗಲೇ ಮದುವೆ ಬೇಡ. ಮದುವೆ ಮುಂದಿನ ವರ್ಷ ಮಾಡಿದ್ರೆ ಸಾಕು.
ನೀನ್ ಹೇಳ್ದಂಗೆ ಕೇಳಾಕ.